ಪಾರ್ಲಿಮೆಂಟಲ್ಲಿ ನಡೆದಂಥ ಘಟನೆ ಏನಿದೆ, ಆ ಘಟನೆಯಲ್ಲಿ ನಾವು ಅಲ್ಲೇ ಪ್ರತ್ಯಕ್ಷದರ್ಶಿ ಆಗಿದ್ದೀವಿ. ಮತ್ತೆ ಏನು ಪಾರ್ಲಿಮೆಂಟಲ್ಲಿ ಬಂದು ಅವನ್ ಮಾ ನಡೆದಂಥ ಘಟನೆ ಏನಿದೆ ಅದರಲ್ಲಿ ಅವನ್ನ ಹಿಡಿದುಕೊಡೋದ್ರಲ್ಲಿ ನಾನು ನಮ್ಮ ಜೊತೆಯಲ್ಲಿ ನಮ್ಮ ಸಂಸದರು, ನಮ್ಮ ನಳಿನ್ ಕುಮಾರ್ ಕಟೀಲ್ ಅವರು, ಅನೇಕ ಜನ ಸಂಸದರುಗಳು ಅದರಲ್ಲಿ ಭಾಗಿಯಾಗಿ ಅದು ಅವ್ರನ್ನ ಹಿಡಿದು ಮಾರ್ಷಲ್ಗಳಿಗೆ ಮತ್ತು ಸೆಕ್ಯೂರಿಟಿಗಳಿಗೆ ಹ್ಯಾಂಡ್ ಓವರ್ ಮಾಡೋದ್ರ ಮುಖಾಂತರ ಏನು ಸಡನ್ನಾಗಿ ಬಂದು ಆ ಗ್ಯಾಲರಿಯಿಂದ ಧುಮುಕ್ತಾನೆ ಅಂದ ತಕ್ಷಣನೇ ನಾವು ಯಾರು ಊಹೆ ಮಾಡಿರಲಿಲ್ಲ. ಯಾಕಂದರೆ ಎಲ್ಲರೂ ಎದ್ದು ಎತ್ ಕಡೆ ಅಂದರೆ ಹತ್ತು ಕಡೆ ಓಡ್ತಾ ಇದ್ರು. ನಾನು ಸ್ವಲ್ಪ ದೂರದಲ್ಲೇ ಕೂತಿದ್ದೆ. ಮೊದಲು ನಾನು ಯಾರೋ ಆಕಸ್ಮಿಕವಾಗಿ ಬಿದ್ದೋಗಿರ್ಬೋದು ಗ್ಯಾಲರಿಯಿಂದ ಅಂತೇಳಿ ಅವ್ರನ್ನ ಆಸ್ಪತ್ರೆಗೆ ಆಸ್ಪತ್ರೆಗೆ ಕಳ್ಸೋದಕ್ಕೆ ಇದು ಮಾಡ್ತಾವ್ರೆ ಅಂತ ಒಂದು ಸ್ವಲ್ಪ ದೂರ ಓಡಿ ಮತ್ತೆ ನಿಂತೆ ನಾನು. ಅದಾದಮೇಲೆ ನೋಡಿದಾಗ ಅವನು ಯಾವಾಗ ಯೆಲ್ಲೋ ಕಲರು ಸ್ಮೋಕ್ ಬಾಂಬು ಇದು ಮಾಡ್ದೆ, ಅಲ್ಲಿ ನಮ್ಮ ನಳಿನ್ ಕುಮಾರ್ ಕಟೀಲ್ ಅವರು ಅವರೆಲ್ಲ ಒಂದು ತಂಡ ಅಲ್ಲಿ ಇಟ್ಕೊಂಡಿದ್ರು. ಅದಾದಮೇಲೆ ಅವನೇನು ಸ್ಪೀಕರ್ ಚೇರ್ ಬರ್ತಾ ಇದ್ದ, ಬಂದಂಥ ಸಂದರ್ಭದಲ್ಲಿ ಅಡ್ಡ ಹೋಗಿ ನಾವು, ಹನುಮಾನು, ನಮ್ಮ ಗೊರಕ ಮಾಧವ, ಇನ್ನೂ ಒಂದು ಸುಮಾರು ಜನ ಸಂಸದರನ್ನು ಹಿಡಿದು ಅವನ ಹತ್ರ ಇದ್ದಂಥ ಸ್ಮೋಕ್ ಬಾಂಬ್ ಏನಿತ್ತು ಅದನ್ನು ತೆಗೆದು ನಮ್ಮ ಮಾರ್ಷಲ್ಗಳಿಗೆ ಕೊಟ್ಟು ಹೊರಗಡೆ ಕೂತ್ಕೊಂಡು ಹೋಗಿ ಅಂತೇಳಿ ಏನು ಇದು ಮಾಡಿದ್ರು. ಇದನ್ನೆಲ್ಲ ನಡೆದಂಥದ್ದು ನೋಡಿದರೆ ಇದನ್ನೆಲ್ಲ ಸನ್ಮಾನ್ಯ ನರೇಂದ್ರ ಮೋದಿ ಅವರೇನು ಪಾಪ್ಯುಲಾರಿಟಿ ಇದೆ, ಆ ಪಾಪ್ಯುಲಾರಿಟಿನ ಇತ್ತೀಚೆಗೆ ನಡೆದಂಥ ಚುನಾವಣೆಗಳಲ್ಲಿ ಬಂದಂಥ ಫಲಿತಾಂಶ ಇದನ್ನು ಎರಡು ಸಹಿಸೋಕ್ಕಾಗದೆ ಮೊದಲಿಂದನೂ ಏನಾದರೂ ಮಾಡಿ ಬಿ ಜೆ ಪಿ ಸರ್ಕಾರದ ಮೇಲೆ ಗೂಬೆ ಕೂರಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಇವರು ಕೆಲವರೆಲ್ಲ ಸೇರಿ ಪಿತೂರಿಗಳು ಮಾಡಿದ್ದಾರೆ ಅಂತ ಮೇಲ್ನೋಟಕ್ಕೆ ನನಗಂತೂ ಡೌಟ್ ಇದೆ. ಯಾಕಂದರೆ ಪ್ರತಾಪ್ ಸಿಂಹನ ಸೋಲಿಸ್ಬೇಕು ಅಂತ ಹೇಳಿ ಯಾರು ಹೇಳ್ತಾ ಇದ್ರು, ಪ್ರತಾಪ್ ಸಿಂಹ ದೇಶ ಪ್ರೇಮಿ ಅಂತ ಹೇಳಿ ಎಲ್ಲರಿಗೂ ಗೊತ್ತಿರ್ತಕ್ಕಂಥವ್ರೆ. ಎಸ್ ಡಿ ಪಿ ಅವ್ರನ್ನ ಇರ್ಬೋದು, ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾದವ್ರನ್ನ ಇರ್ಬೋದು, ಇವ್ರನ್ನೆಲ್ಲ ನಿಷೇಧ ಮಾಡಬೇಕು ಅಂತ ಹೇಳಿದ್ದು ಅವರೇ. ಹಿಂಗಿರ್ತಕ್ಕಂಥ ಸಂದರ್ಭದಲ್ಲಿ ಅವರು ಏನು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಎರಡು ಸಲ ಪ್ರಧಾನಮಂತ್ರಿ ಆಗ್ಬಿಟ್ಟಿದ್ದಾರೆ, ಮೂರನೇ ಸಲ ಆಗ್ಬಿಡ್ತಾರೆ ಅನ್ನೋ ಒಂದು ಆತಂಕದಿಂದ ಇದನ್ನ ನೋಡಿದಾಗ ರಾಜ ದೇಶದಲ್ಲಿರ್ತಕ್ಕಂಥ ಹಲವಾರು ರಾಜ್ಯಗಳವರು ಇದರಲ್ಲಿ ಪಾಲ್ಗೊಂಡಿರ್ತಕ್ಕಂಥದ್ದು. ಆ ಸಿಕ್ಕದಂಥ ಆರು ಜನದಲ್ಲಿ ಒಬ್ಬೊಬ್ಬರು ಒಂದೊಂದು ಸ್ಟೇಟ್ ಅವರು. ಇದರಿಂದೆಲ್ಲ ಏನು ಎತ್ತ ಅಂತ ಹೇಳ್ಬಿಟ್ಟೆಲ್ಲ ನೋಡಿದಾಗ ವೆಸ್ಟ್ ಬೆಂಗಾಲ್ ಅವರು ಈ ಥರ ಎಲ್ಲ ಗೊತ್ತಾಗ್ತಾ ಇರೋದ್ರಿಂದ ಅದ್ರ ಬಗ್ಗೆ ಎನ್ಕ್ವೈರಿ ನಡೀತಾ ಇದೆ. ನಮ್ಮಲ್ಲೇ ಪ್ರತಾಪ್ ಸಿಂಹ ಅವರು ಪಾಸಿಂದ ಹೋಗಿದ್ರು ಅಂತ ಹೇಳ್ಬಿಟ್ಟು ಹೇಳಿ ಬಂದಾಗ ಸ್ಥಳೀಯವಾಗಿ ಅವ್ರು ಲೋಕಲ್ ಆಗಿದ್ದರಿಂದ ಯಾರೇ ಸಂಸದರಿಗೂ ಪಾಸ್ ಕೇಳಿದಂಥ ಸಂದರ್ಭದಲ್ಲಿ ನಾವು ಸಾಮಾನ್ಯ ಡೀಟೇಲ್ಸ್ ತಗೋತೀವಿ ಅಷ್ಟೇ, ಒಂದು ಮಿನಿಮಮ್ ಡೀಟೇಲ್ಸ್. ಅವನು ಯಾರು, ನಮ್ಮ ರಾಜ್ಯದನ, ನಮ್ಮ ದೇಶದನ, ನಮ್ಮಲ್ಲಿ ಯಾರಕ್ಕಾದ್ರೂ ಲೀಡರ್ಗಳಿಗೆ ಪರಿಚಯ ಇರ್ತಕ್ಕಂಥವನ, ಏನು ಎತ್ತ ಅಂತ. ಈಗ ನೀವೇ ಯಾರಾದ್ರೂ ಪಾಸ್ ಬೇಕು ಅಂತ ಹೇಳಿದಾಗ ನೀವು ಹೇಳಿದ್ದೀರಿ ಅಂತ ಹೇಳಿ ನಾವು ಕೊಡ್ತೀರಿ. ಆದರೆ ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಅವನು ಈ ಥರ ಚಟುವಟಿಕೆಯನ್ನು ಏನು ಮಾಡಿದ್ದಾನೆ ಅದು ನಿಜಕ್ಕೂ ಅವನು ಎಜುಕೇಟೆಡ್ ಆಗಿ ಇದು ಮಾಡಿರ್ತಕ್ಕಂಥದ್ದು ರಾಂಗ್ ಡಿಸಿಷನ್. ಅದು ಏನೋ ಹೋರಾಟಗಳು, ಆತಂಕವಾದಿ, ಉಗ್ರವಾದಿ, ನಕ್ಸಲಿಸಮ್ ಇದನ್ನೆಲ್ಲ ಮಾಡ್ತಾ ಇರ್ತಕ್ಕಂಥವ್ರು ಕೊನೆಗೆ ಅಂತ್ಯನೇ ಆಗಿರ್ತಕ್ಕಂಥವ್ರು.